ಮೊದಲ ದಾಳಿ ವಿಭಾಗದಲ್ಲಿ ಸೋರೆಗಾಂವ್ ತಂಡದ ಜೆರ್ಸಿ ನಂಬರ್ ಏಳರ ಆಟಗಾರ ಸತತ ಪಂದ್ಯಗಳಲ್ಲಿ ಯಶಸ್ವಿ ದಾಳಿ, ಉತ್ತಮವಾದ ಹಿಡಿತ.
ಸಾಯಂಕಾಲ ವಿವಿಧ ಕಾರ್ಯಕ್ರಮ ಇರೋದ್ರಿಂದ ಆಟಗಾರರು ಬೇಗ ಬೇಗ ಬರಬೇಕು. ಆರು ಗಂಟೆ ಒಳಗಾಗಿ ಪಂದ್ಯ ಮುಗಿಸಬೇಕಾಗಿದೆ. ದಯವಿಟ್ಟು ಎಲ್ಲ ಆಟಗಾರರ ಗಮನಕ್ಕಾಗಿ.
ಮತ್ತೊಂದು ಅಂಕವನ್ನು ಬಳಸಿಕೊಂಡಿದೆ. ದಾಳಿ ವಿಭಾಗದಲ್ಲಿ ಕಂಕನವಾಡಿಯ ಆಟಗಾರ ಜೆರ್ಸಿ ನಂಬರ್ ಐದರ ಆಟಗಾರ ಎಸ್ ವಿಫಲ ಸೋರಗಾಂವ್ ತಂಡ ಒಂದು ಅಂಕ ಕಂಕನವಾಡಿ ಪರವಾಗಿ. ಪಾಯಿಂಟ್ ಸೋರಗಾಂವ್ ಮೂರು ಎರಡು, ಒಂದು ಅಂಕದ ಮುನ್ನಡೆಯಲ್ಲಿ ಸೋರಗಾಂವ್ ತಂಡ. ಎಸ್ ಉತ್ತಮವಾದ ಹಿಡಿತ, ಚಾಕಚಕ್ಯತೆಯ ಚಾತುರ್ಯತೆಯ ಹಿಡಿತದೊಂದಿಗೆ ಅಂಕವನ್ನು ಉಳಿಸಿಕೊಂಡಿದೆ ಸೋರಗಾಂವ್ ತಂಡ. ಆರಂಭದಲ್ಲಿ ಆಘಾತ ಅನುಭವಿಸಿರುವಂತಹ ಪ್ರತಿಭಾನ್ವಿತ ಆಟಗಾರ ಮತ್ತೆ ದಾಳಿ ವಿಭಾಗದಲ್ಲಿ ನಾಲ್ಕು ಎರಡು, ಎರಡು ಅಂಕದ ಚೇತರಿಕೆಯ ಸಂಪೂರ್ಣ ದಾಳಿ. ಪಾಯಿಂಟು ಕಂಕನವಾಡಿ ರೈಡರ್ ಔಟ್. ಮತ್ತೆ ದಾಳಿ ವಿಭಾಗದಲ್ಲಿ ಕಂಕನವಾಡಿ ಪರವಾಗಿ ಜೆರ್ಸಿ ನಂಬರ್ ಹತ್ತರ ಆಟಗಾರ.
Third quarter final match Vari Mallikarjun Tolumatti Chikkalagundi ತಾವುಗಳು ಸಿದ್ಧತೆಯಲ್ಲಿ ಇರಬೇಕು.
ಆತ್ಮವಿಶ್ವಾಸದ ಅಂಕ ಕಂಕನವಾಡಿ ಪರವಾಗಿ.
ಬೆಳಗಾವಿ ಬಾಗಲಕೋಟೆ ನಡುವೆ ಪಂದ್ಯ ಸಾಗಿ ಬರ್ತಾ ಇದೆ.
ವಿಫಲ ಯತ್ನ, ಸುಲಭದ ಅಂಕ. ಪಾಯಿಂಟು ಸೋರಗಾಂವ್.
ಕಂಕನವಾಡಿ ತಂಡದ ಪರವಾಗಿ ರಾಮಕೃಷ್ಣ ದಾಳಿ ಭಾಗದಲ್ಲಿ ರಾಷ್ಟ್ರೀಯ ಆಟಗಾರ. ಸೀನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡ ಬೆಳೆಸುವಂತಹ ರಾಷ್ಟ್ರೀಯ ಆಟಗಾರ ದಾಳಿಯಲ್ಲಿ ಅದ್ಭುತವಾದ ಜೈಸಾಗರ್ ಬರ್ತಾ ಇದೆ.
ಆರು ನಾಲ್ಕು ನಾ ಎರಡು ಅಂಕದ ಮುನ್ನಡೆಯಲ್ಲಿ ಸೋರಗಾಂವ್ ತಂಡ.
ಇಲ್ಲಿ ಮತ್ತೊಮ್ಮೆ ಬಬ್ಲು, ಬಾಗಲಕೋಟೆ ಜಿಲ್ಲೆಯ ರಾಷ್ಟ್ರೀಯ ತಾರೆ, ಸೋರಗಾಂವ್ ತಂಡದ ಚಾಣಾಕ್ಷ ದಾಳಿಗಾರ, ಶರವೇಗದ ದಾಳಿಗಾರ. ಕಾದುನೋಡುವ ನಿರೀಕ್ಷೆಯಲ್ಲಿ ಆರು ನಾಲ್ಕರೊಂದಿಗೆ ಪಂದ್ಯ ಆರಂಭಗೊಂಡಿದೆ. ಒಳ್ಳೆಯ ಟ್ಯಾಕಲ್ ಬರ್ತಾ ಇದೆ. ರೈಡ್ಸ್ ಔಟ್ ಪಾಯಿಂಟ್ ಕಂಕನ್. ಮತ್ತೆ ಪಂದ್ಯ ಆರಂಭ ಆಗ್ತಾ ಇದೆ. ಕಂಕನವಾಡಿ ತಂಡದ ಯುವ ಆಟಗಾರ ದಾಳಿ ಭಾಗದಲ್ಲಿ. ಆರು ಐದರ ಮಧ್ಯ ಪಂದ್ಯ. ಹಾಗೇನೆ ಈ ನಾಡದೇವಿ ನವರಾತ್ರಿ ಉತ್ಸವದ ಪ್ರಯುಕ್ತವಾಗಿ ಶಿವಗಿರಿ ರಕ್ತ ನಿಧಿ ಕೇಂದ್ರ ವಿಜಯಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಈಗಾಗಲೇ ಬೆಳಗಿನಿಂದ ಆರಂಭಗೊಂಡಿದೆ. ಅನೇಕ ಶಿಬಿರಾರ್ಥಿಗಳು ರಕ್ತದಾನವನ್ನು ಮಾಡಿದ್ದಾರೆ. ಜೀವನದಲ್ಲಿ ಅತ್ಯಂತ ಶ್ರೇಷ್ಠ ದಾನ ರಕ್ತದಾನ ಮತ್ತು ಅನ್ನದಾನ. ಇಂತಹ ಸಂದರ್ಭದಲ್ಲಿ ತಾವುಗಳು ಮತ್ತೊಂದು ಜೀವಕ್ಕೆ ಸಹಾಯ ಸಹಕಾರ ನೀಡಬೇಕಾದ್ರೆ ನಿಮ್ ಕಡೆ ಯಾರು ಕೂಡ ಹಣವನ್ನ ಕೇಳ್ತಾ ಇಲ್ಲ. ಒಂದು ಜೀವಕ್ಕಾಗಿ ಒಂದು ಹನಿಯನ್ನ ರಕ್ತವನ್ನ ಕೇಳ್ತಾ ಇದ್ದಾರೆ. ದಯವಿಟ್ಟು ತಾವು ಯಾರಾದ್ರೂ ಕೂಡ ತಮ್ಮ ಸ್ವ ಇಚ್ಛೆಯಿಂದ, ಸ್ವ ಮನಸ್ಸಿನಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆರಂಭಗೊಂಡಿದೆ ಈಗಾಗಲೇ.
Third raid decided raid Kankanwadi.
ದಯವಿಟ್ಟು ಆಸಕ್ತಿ ಇದ್ದಂತವರು ನಮ್ಮ ವೇದಿಕೆಯಲ್ಲಿ ಬಂದು ರಕ್ತದಾನವನ್ನ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
Point to Kankanwadi. Third raid decided raid to Sorgaon. Jersey number eight. Point to Sorgaon. ಏಳು ಆರು ಒಂದು ಅಂಕದ ಮುನ್ನಡೆಯಲ್ಲಿ ಸೋರಗಾಂವ್ ತಂಡ. ವಿಫಲ ಯತ್ನ ಸೋರಗಾಂವ್ ತಂಡದ ಆಟಗಾರರಿಂದ ಒಂದು ಅಂಕ ಕಂಕನವಾಡಿ ಪರವಾಗಿ.
ಏಳು ಏಳು ಗೆಲುವು ಯಾರು ಹೇಳು.
ಪಾಯಿಂಟ್ ಎಂಟು ಏಳು. ಮತ್ತೆ ಒಂದು ಅಂಕದ ಮುನ್ನಡೆಯಲ್ಲಿ ಸೋರಗಾವ್ ತಂಡ. ಸಮಬಲ ತಂಡಗಳ ನಡುವೆ ಅಂಕದ ಹಾವಳಿ ಆಟ.
ಏ ನೀ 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 ಕ್ಯಾಪ್ ಓಪನ್ ಮಾಡಿ.
ದಾಳಿ ವೇಗದಲ್ಲಿ ಸೋರಗಾವ್ ತಂಡದ ಆಟಗಾರ. ಪಾಯಿಂಟ್ ಟು ಸೋರಗಾವ್, ಹತ್ತು ಏಳು.
ಜೆರ್ಸಿ ನಂಬರ್ ಒಂದು ರೈಡನ್ನ ಮಾಡಲಿಕ್ಕೆ ಬರ್ತದ ಕನ್ನಡ. ಬರ್ಲಿ ಮುಖಾಂತರ ತಂಡಕ್ಕೆ ಕನ್ನಡ ಒನ್ ಪಾಯಿಂಟ್ ಲಂಚ್ ಇರುತ್ತೆ. ರೈಡ್ ನಂಬರ್ ಎಂಟು ಜರ್ಸಿಯನ್ನ ಹೊತ್ಕೊಂಡು ಬಂದಿದ್ದಾರೆ ಕನ್ನಡ. ಉತ್ತಮವಾದ ರೈಡನ್ನು ಮಾಡಿದ್ರು. ಖಾಲಿ ಖಾಲಿ ರೈಡಲ್ಲಿ ವಾಪಸ್ ಆಗಿದ್ದಾರೆ. ಮತ್ತೆ ರೈಡನ್ನ ಮಾಡಲಿಕ್ಕೆ ಬಂದಿದ್ದಾರೆ ಕನ್ನಡ. ಜೆರ್ಸಿ ನಂಬರ್ ಒಂಬತ್ತು ಚುರುಕಾದ ಆಟಗಾರ, ಯಾವುದೇ ಅಂಕವನ್ನ ಪಡೆಯಲಾರದೆ ತಂಡಕ್ಕೆ ಹೋಗ್ತಾ ಇದ್ದಾರೆ ಕನ್ನಡ. ಮತ್ತೆ ಜೆರ್ಸಿ ನಂಬರ್ ಏಳು ಹುಲಿ ಆಟವನ್ನು ಆಡಲಿಕ್ಕೆ ಬರ್ತಾ ಇದ್ದಾರೆ. ಜೆರ್ಸಿ ನಂಬರ್ ಏಳಿನ ಆಟಗಾರ ಬರ್ಲಿ. ಯಪ್ಪ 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 ಯಪ್ಪ. ಉತ್ತಮವಾದ ಹಿಡಿತ, ಉತ್ತಮವಾದ ಹಿಡಿತ, ಬಲವಾದ ಹಿಡಿತದ ಮುಖಾಂತರ ತಂಡಕ್ಕೆ ಮತ್ತೊಂದು ಅಂಕ. ಒಂಬತ್ತು ಹತ್ತು, ಒಂದು ಅಂಕದ ಮುನ್ನಡೆ. ಒಂದು ಜೆರ್ಸಿ ನಂಬರ್ ಒಂದು ಇಲ್ಲಿ ಕಬಡ್ಡಿ ವೈಭೋಗ ಮುಂದೆ ಕಾಣ್ತಾ ಇದೆ. ಮತ್ತೆ ಜೆರ್ಸಿ ನಂಬರ್ ಎಂಟು ಮತ್ತೆ ಖಾಲಿ ಆನೆ ಮನೆ ಒಂಟಿ ಮಣಿ ಖಾಲಿ ಒಂಟಿ ರೈಡನ್ನ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ಜೆರ್ಸಿ ನಂಬರ್ ಎರಡು.
ಓ ಅಣ್ಣ, ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ. ಇಲ್ಲಿ ಅಂಪೈರ್ ಇದ್ದಾರೆ, ಸ್ವಲ್ಪ ರೆಫ್ರಿಗೆ ಅದಿದ್ರು ಕೊಡಿ, ಅನುಕೂಲ ಮಾಡಿಕೊಡಿ. ಸೂಪರ್ ಸೂಪರ್ ಅಂತಾನೆ ಹೇಳ್ಬೋದು. ಕಂಕಣವಾಡಿ ಕಂಕಣವನ್ನ ಏರಿಸ್ತಾ ಇದೆ. ಎಂಟು ಓಲ್ ಟೀಮ್ಗೆ ಗ್ರೀನ್ ಕಾರ್ಡ್ ಅನ್ನ ತೋರಿಸ್ತಿದ್ದಾರೆ ಅಂಪೈರ್ ಅವರು. ಮತ್ತೆ ಜರ್ಸಿ ನಂಬರ್ ಎರಡು ಕನ್ನಡ. ಉತ್ತಮವಾದ ಸ್ಕಿಲ್ ಅಂತಾನೆ ಹೇಳ್ಬೋದು. ಕಂಕನವಾಡಿ ತಂಡ ಒಂದು ಉತ್ತಮವಾದ ಡಿಫೆನ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ಕಾದೋಣ ಆ ಲೆಕ್ಕತ್ತ ಮಕ ಮಾಡುತ್ತಾ ಎದುರಾಳಿ ತಂಡ. ಜರ್ಸಿ ನಂಬರ್ ಎಪ್ಪತ್ತೇಳು ಜುಗಲಬಂದಿ ಜೊತೆ ಕಾದೋಣ. ಆ ಆ ಆ ಆ ಆ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಮತ್ತೆ ಆ ಲೋಟದ ಮಕ ಮಾಡ್ಕೊಂಡು ಜರ್ಸಿ ನಂಬರ್ ಲೆವೆನ್ ಹನ್ನೊಂದರ ಆಟಗಾರ, ತುಂಬಾ ಶೈಲಿ ಹೊಂದಿರುವಂತಹ ಆಟಗಾರ ಕಾದೋಣ. ಇಲ್ಲಿ ಒಂದು ವಿಶೇಷ ಸೂಚನೆ, ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ. ಕಾಲೆರಡನ್ನ ಮಾಡ್ಕೊಂಡಿದ್ದಾರೆ. ಉತ್ತಮವಾದ ಹಿಡಿತ, ಉತ್ತಮವಾದ ಹಿಡಿತ ಅಂತಾನೆ ಹೇಳಬಹುದು. ಅಂಕಗಳ ಸುರಿಮಳೆ ಹದಿನೇಳು ಹತ್ತು. ಮತ್ತೆ ರೈಡಲ್ಲಿ ಜರ್ಸಿ ನಂಬರ್ ಹನ್ನೊಂದು ಕಾತೋಣ. ಖಾಲಿ ಆನೆ ಮಣಿ ಒಂಟಿ ಮಣಿ ಖಾಲಿ ಒಂಡಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಮತ್ತೊಂದು ಹಿಡಿತ. ರೈಡರ್ ನಾಡದೇವಿ ನವರಾತ್ರಿ ಉತ್ಸವದ ಸಲುವಾಗಿ ರಕ್ತದಾನ ಶಿಬಿರವನ್ನ ಮಾಡಿಕೊಂಡಿದ್ದಾರೆ. ನಿಮ್ಮ ಯಾರಾದರೂ ರಕ್ತ ಸೇವೆಯನ್ನ ಮಾಡ್ತಾ ಇದ್ರೆ ಸ್ವಲ್ಪ ಆ ಭಾಗದಲ್ಲಿರುವಂತ ಸ್ಥಳದಲ್ಲಿ ರಕ್ತದಾನ ಶಿಬಿರ ಕೂಡ ಆರಂಭವಾಗಿದೆ. ಇನ್ನ ಸ್ವಲ್ಪ, ಇನ್ನ ಸ್ವಲ್ಪ ಅಲ್ಲಜಿ ಅಲ್ಲಜಿ ಓಕೆ, ಮತ್ತೆ ಆಟ ಬರ್ಲಿ. ಡುವಾ ಡೈರಿ ಅಂಕವನ್ನ ಪಡೆಯಲೇಬೇಕೆನ್ನುವ ರೀತಿಯಲ್ಲಿ ಜೆರ್ಸಿ ನಂಬರ್ ಆರು ಕನ್ನಡ ಚಿರತೆ ತರ ವೇಗದ ಆಟಗಾರ. ಯವ್ವ ಯವ್ವ ಯವ್ವ, ಬೋನಿಗೆ ಬಿದ್ದ ಚಿರತೆ. ಮತ್ತೆ ಜರ್ಸಿ ನಂಬರ್ ಏಳು ಉತ್ತಮವಾದ ರನ್ನಿಂಗ್ ಅಂತಾನೆ ಹೇಳಬಹುದು. ಓಕೆ, ಅಲ್ಲಿ ಇನ್ನೂ ಸ್ವಲ್ಪ ಸೌಂಡ್ ಕೊಡಿ. ಜರ್ಸಿ ನಂಬರ್ ಒಂದು ರೈಡನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ಕಾತೋಣ ತುಂಬಾ ಮಂದಿ ಜೋಶ್ ಅಂತ ಕಾಣಿಸುತ್ತಾ
ತಾಂಬಾ ತಾಂಬಾ ತುಂಬಾ ಅಲ್ಲ.
ತಾಂಬ. ಓಕೆ, ಖಾಲಿ ರೈಡನ್ನ ಮಾಡಿಕೊಂಡಿದ್ದಾರೆ. ಮತ್ತೆ ಜರ್ಸಿ ನಂಬರ್ ಏಳು ಉತ್ತಮದ ಶೈಲಿ ಹೊಂದಿರುವಂತಹ ಆಟಗಾರ. ಸ್ವರ್ಗ ಸ್ವರ್ಗ ಹತ್ತೊಂಬತ್ತು ಹನ್ನೆರಡು. ಈಗಾಗಲೇ ಕಂಕಣವಾಡಿ ಹತ್ತೊಂಬತ್ತು, ಸೊರಗಾವ್ ಹನ್ನೆರಡು, ಏಳು ಅಂಕದ ಮುನ್ನಡೆ. ಅಬ್ಬೇರಿದ್ದಾರೆ ಅಲ್ಲಿ. ಡೂವಾ ಡೈರಿ ಜರ್ಸಿ ನಂಬರ್ ಆರು ಯಾವ ತರ ಆಟವನ್ನ ಬದಲಾವಣೆ ಮಾಡ್ತಾರೆ ಕಾತೋಣ. ಈಗಾಗಲೇ ಏಳು ಅಂಕದ ಮುನ್ನಡೆಯಲ್ಲಿದ್ದಾರೆ.
ಅಂಪೈರ್ ಘೋಷಣೆ ಕೇಳಿಸೋಣ.
ಪ್ರತಿಯೊಂದು ಡಿಸಿಷನ್ಗೆ ಆರ್ಗ್ಯೂ ಮಾಡಬೇಡ್ರಪ್ಪ. ಚಿಕ್ಕಾಲ್ಗುಂಡಿ ಆಟಗಾರ ಬನ್ರಿ. ಈಗಾಗಲೇ ತೋಳಮಟ್ಟಿ ಆಟಗಾರರು ಇಲ್ಲಿ ವೇದಿಕೆ ಮುಂಭಾಗದಲ್ಲಿ ಬಂದಿದ್ದಾರೆ. ಚಿಕ್ಕಾಲ್ಗುಂಡಿ ಆಟಗಾರ ಎಲ್ಲಿದ್ದೀರಿ? ಮಿಸ್ಟರ್ ರವಿ ಅವರು.
ಮತ್ತೆ ಜೆರ್ಸಿ ನಂಬರ್ ಒಂದು ಒಂದು ರೈಡರ್ ಮಾಡಲಿಕ್ಕೆ ಬಂದಿರುವಂತಹ ಆಟಗಾರ, ಆರು ಅಡಿ ಎತ್ತರದ ಆಟಗಾರ, ಸೇರಿ ಬಂದಿರುವಂತಹ ಉತ್ತಮ ದಾಳಿಗ, ಬಹಳ ಅಚ್ಚುಕಟ್ಟಾಗಿ ಆಡುವಂತಹ ಆಟಗಾರ, ತುಂಬಾ ಪ್ರಸಿದ್ಧ ಆಟಗಾರ ಕೂಡ. ಸ್ಕಿಲ್ ಮುಖಾಂತರ ಒಂದು ಅಂಕ. ಮತ್ತೆ ಜೆರ್ಸಿ ನಂಬರ್ ಏಳು. ಉತ್ತಮವಾದ ಡಿಫೆನ್ಸ್ ಅಂತಾನೆ ಹೇಳಬಹುದು.
The last five minutes go. ಕೊನೆ ಐದು ನಿಮಿಷ.
ಇನ್ನು ಕೇವಲ ಐದು ನಿಮಿಷದ ಆಟ ಕೂಡ ಬಾಕಿ ಇದೆ. ಯಾವ ಆಟ ಯಾವ ತರ ಬದಲಾಗುತ್ತೆ ಕಾಣೋಣ. ಮತ್ತೆ ಜೆರ್ಸಿ ನಂಬರ್ ಒಂದು ಏ ನಂಬರ್ ಮೇಲೆ ಆಟಗಾರ ಸೆಳೆಯುವುದೇ. ಅಬಾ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 . ಸತತವಾಗಿ ಅಂಕವನ್ನ ಪಡೆಯುತ್ತಿರುವಂತಹ ಆಟಗಾರ. ಟೈಮ್ ಪಾಸ್ ರೈಡನ್ನು ಮಾಡ್ಕೊಂಡಿದ್ದಾರೆ. ಮತ್ತೆ ಆರು ಅಡಿ ಎತ್ತರದ ಆಟಗಾರ, ಜೆರ್ಸಿ ನಂಬರ್ ಒಂದು, ಉತ್ತಮ ಸ್ಕಿಲ್ ಹೊಂದಿರುವಂತಹ ಆಟಗಾರ. ಓಕೆ, ಮತ್ತೆ ಸೂಪರ್ ಆಗಿರುವಂತಹ ರೈಡನ್ನು ಮಾಡಿದ್ದಾರೆ. ಮತ್ತೊಂದು ಅಂಕ. ಇನ್ನು ನಾಲ್ಕು ನಿಮಿಷದ ಆಟಾವಧಿ.
ಇದೀಗ ತಾನೇ ಈ ಒಂದು ಭವ್ಯವಾದಂತ ವೇದಿಕೆಗೆ ಈ ಭಾಗ ಕಂಡ ಸರಳ ಸಜ್ಜನಿಕೆಯ ರಾಜಕಾರಣಿ, ಇಷ್ಟೊಂದು ಅಭೂತಪೂರ್ವ ಕಾರ್ಯಕ್ರಮ ಆಗ್ಬೇಕಾದ್ರೆ ಕೇಂದ್ರ ರೂವಾರಿಗಳಾಗಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಾಗಠಾಣ ವಿಧಾನಸಭಾ ಮತಕ್ಷೇತ್ರದ ಜನಮೆಚ್ಚಿದ ಜನಪ್ರಿಯ ಮಾಜಿ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ದೇವಾನಂದ ಎಂ ಚೌಹಾಣ್ ಸಾಹೇಬರು ಇದೀಗ ತಾನೇ ಈ ಒಂದು ಕಬಡ್ಡಿ ಮೈದಾನಕ್ಕೆ ಆಗಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಜೋರು ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ಮಾನ್ಯ ಡಾಕ್ಟರ್ ದೇವಾನಂದ ಎಂ ಚೌಹಾಣ್ ಸಾಹೇಬರನ್ನ ಪ್ರೀತಿಪೂರ್ವಕವಂತ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ. ಆತ್ಮೀಯರೇ, ಈ ತಾಂಬಾ ಗ್ರಾಮದಲ್ಲಿ ನಾಡದೇವಿ ನವರಾತ್ರಿ ಉತ್ಸವ ಇಷ್ಟೊಂದು ಅಭೂತಪೂರ್ವ ಅಂತ ಯಶಸ್ಸು ಆಗಲಿಕ್ಕೆ ಮೂಲ ಕಾರಣೀಕರ್ತರು ಕರ್ನಾಟಕ ರಾಜ್ಯ ಕಂಡ ಸರಳ ಸಜ್ಜನಿಕೆಯ ರಾಜಕಾರಣಿ, ಈ ಭಾಗದ ಅಭಿವೃದ್ಧಿಗಾಗಿ ಸದಾ ಜನರೊಡನೆ ಇರುವಂತಹ ಜನನಾಯಕರು.